ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಪ್ರತಿಯೊಂದು ವೀಡಿಯೋನೂ ಕೂಡ ನೀವು ನೋಡ್ಬೋದು. ಇನ್ನು ನನ್ನ ತಂಗಿ ಮನೆಯವರೆಲ್ಲ ಇವತ್ತು ಹೋಗಿದ್ದಾರೆ. ಇವತ್ತು ಮನೆಯೆಲ್ಲ ಫುಲ್ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ. ನನ್ನ ಮಗಳು ಒಬ್ಬಳೇ ಸುಮ್ಮನೆ ಆಟ ಆಡ್ತಿದ್ದಾಳೆ. ಇನ್ನು ನನಗೆ ಸ್ವಲ್ಪ ಸೊಂಟ ಉಸಿರು ಸಿಕ್ತಂಗಾಗಿತ್ತು. ಸೊ ಹಾಗಾಗಿ ಮಧ್ಯಾಹ್ನನೇ ಸೊಪ್ಪಿನ ಸಾಂಬಾರನ್ನ ಮಾಡಬೇಕಿತ್ತು. ಮಧ್ಯಾಹ್ನ ಮಾಡೋದಕ್ಕಾಗಲಿಲ್ಲ, ಎದ್ದೊಳೋದಕ್ಕೆ ಆಗಲಿಲ್ಲ, ಸೊಂಟ ಹಿಡ್ದಂಗೆ ಆಗ್ಬಿಟ್ಟು. ಕೆಳಗಡೆ ಕುತ್ತಿದ ಮೇಲೆ ಎದ್ದರೆ ಸ್ಟ್ರೈಟ್ ನಿಲ್ಲೋದಕ್ಕಾಗಲೇ ಇಲ್ಲ, ಸೊಂಟ ಆ ಥರ ಆಯಿತು. ಸೊ ಎಲ್ಲೋ ಸ್ವಲ್ಪ ಉಸಿರು ಸಿಕ್ದಂಗೆ ಆಗಿರಬೇಕು ಅನಿಸುತ್ತೆ, ಹಂಗಾಗಿ ಆಗಲಿಲ್ಲ. ಆದ್ರೂ ಒಂದು ಪೇಯ್ನ್ದು ಮಾತ್ರೆ ಎಲ್ಲ ನುಂಗಿ ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಂಡೆ. ಮಧ್ಯಾಹ್ನ ಸಾಂಬಾರನ್ನ ಮಾಡೋದಕ್ಕಾಗಲಿಲ್ಲ, ಏನು ಕೆಲಸ ಮಾಡೋದಕ್ಕಾಗಲಿಲ್ಲ. ಇವಾಗ ಎದ್ದು ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ, ಬಗ್ಗಿದ್ರೆ ಮೇಲೆ ಏಳೋದಕ್ಕೆ ಆಗ್ತಾ ಇರಲಿಲ್ಲ. ಮಾತ್ರೆ ಕುಡಿದು ಆಯಿಂಟ್ಮೆಂಟ್ ಹಚ್ಕೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಿತ್ತು. ಅಂದರೆ ಪೂರ್ತಿಯಾಗೇನು ಹುಷಾರಾಗಿರಲಿಲ್ಲ, ಸ್ವಲ್ಪ ಸ್ವಲ್ಪ ಇವಾಗ ಕಾಫಿ ಎಲ್ಲ ಇಟ್ಕೊಂಡು ಕುಡಿದು ನನ್ನ ತಮ್ಮನಿಗೆ ಕೊಟ್ಟು, ಇನ್ನು ನನ್ನ ಮಗಳಿಗೆ ಸ್ವಲ್ಪ ಹಾಲನ್ನ ಕುಡಿಸ್ಕೊಂಡು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಸೊಪ್ಪೆಲ್ಲ ಸೋಸ್ಕೊತಾ ಇದ್ದೀನಿ. ಇವತ್ತು ನನ್ನ ಮಗ ಮತ್ತು ನನ್ನ ತಂಗಿ ಮಗಳು ಇಲ್ಲದೆ ಇರೋದಕ್ಕೆ ಒಬ್ಬಳೇ ಅಲ್ವಾ, ಸುಮ್ಮನೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಏನೋ ಅವಳಿಗೂ ಬೇಜಾರಾಗಿದೆ ಅನಿಸುತ್ತೆ. ಇನ್ನು ಅವಳು ಸ್ವಲ್ಪ ಏಟ್ ಮಾಡ್ಕೊಂಡಿದ್ಲು. ಇನ್ನು ಹೊರಗಡೆ ಎಲ್ಲೂ ಆಟ ಆಡೋದಕ್ಕೆ ಬಿಟ್ಟಿರಲಿಲ್ಲ. ಇನ್ನು ನನಗೆ ಎದ್ದು ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಳಗಡೆನೇ ಆಟ ಆಡ್ಕೊಂಡ್ಲು. ಇನ್ನು ಹಾಡು ಹಾಕಿ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡು ನೋಡ್ತಾ ಇದ್ದಾಳೆ ಹಾಡನ್ನ. ಇನ್ನು ನಾನು ಸೊಪ್ಪೆಲ್ಲ ಸೋಸ್ಕೊತಾ ಇದ್ದೀನಿ. ಏನು ಗೊತ್ತಾ, ಒಂದೊಂದು ಸಲ ಹೊರೆ ಎತ್ತಿ ಕೆಲಸ ಮಾಡುವಾಗ ಈ ಥರ ಏನೂ ಆಗೋದಿಲ್ಲ. ಸುಮ್ಮನೆ ಏನೋ ಒಂದು ಚಿಕ್ಕ ಪುಟ್ಟದ್ರಲ್ಲಿ ಈ ಥರ ಆಗಿಬಿಡುತ್ತೆ. ಸುಮ್ಮನೆ ಕೆಳಗಡೆ ಕೂತಿದ ಮೇಲೆ ಎದ್ದಿದ್ದಷ್ಟೇ, ಸಡನ್ನಾಗಿ ಎದ್ದೆ ಅಷ್ಟೇ. ಅದು ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಸಡನ್ನಾಗಿ ಒಂದು ಐದು ನಿಮಿಷ ಸೊಂಟ ಹಿಡ್ಕೊಂಡು ನಿಂತ್ಕೊಳ್ಳೋ ಹಂಗಾಗ್ಬಿಡ್ತು. ಸ್ಟ್ರೈಟಾಗಿ ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಮಾತ್ರೆ ಮತ್ತು ಆಯಿಂಟ್ಮೆಂಟ್ ಹಚ್ಕೊಂಡ್ಮೇಲೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಬೇರೆಯವ್ರಿಗೇನಾದರೂ ಈ ರೀತಿ ಆದಾಗ, ಓ ನಿಧಾನಕ್ಕೆ ಏಳಬೇಕಾಗಿತ್ತು, ನಿಧಾನಕ್ಕೆ ಕೂರಬೇಕಾಗಿತ್ತು, ಅದು ಹಂಗೆ ಮಾಡಬೇಕಿತ್ತು, ಇದು ಹಿಂಗೆ ಹಿಂಗೆ ಮಾಡಬೇಕಿತ್ತು ಅಂತ ಹೇಳ್ತೀವಿ. ಆದರೆ ಇವಾಗ ನಮಗಾದಾಗಲೇ ಗೊತ್ತಾಗೋದು ಅದು ಹೆಂಗಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಸ್ವಲ್ಪ ಸ್ವಲ್ಪದ್ರಲ್ಲೇ ಈ ಥರ ಆಗಿಬಿಡುತ್ತೆ. ನನಗೆ ಮಾತ್ರ ತುಂಬಾ ಭಯ ಅಂತ ಅನ್ನಿಸ್ಬಿಡ್ತು. ಬಗ್ಗಿ ಮೇಲೆ ಏಳೋದಕ್ಕಾಗ್ತಾ ಇರಲಿಲ್ಲ, ಅಂದರೆ ಸ್ಟ್ರೈಟಾಗಿ ನಿಲ್ಲೋಕ್ಕಾಗ್ತಾ ಇರಲಿಲ್ಲ, ಬಗ್ಗೋದಕ್ಕಾಗ್ತಾ ಇರಲಿಲ್ಲ. ಆಲ್ರೆಡಿ ನನಗಾಗಲೇ ಕೈ ಪೇಯ್ನ್ ಇತ್ತು. ಸೊ ಇದನ್ನು ಆದರೆ ನಾನು ಏನಪ್ಪ ಮಾಡೋದು ಅನ್ನೋದು ಮನಸ್ಸಲ್ಲಿ ತುಂಬಾ ಭಯ ಇತ್ತು. ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಏನೇ ಆದ್ರೂ ಮನುಷ್ಯನ ಜೀವನ ಕ್ಷಣಿಕ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೇದಾದರೂ ಸರಿ, ಕೆಟ್ಟದಾದರೂ ಸರಿ. ಇತ್ತೀಚೆಗೆ ಸ್ವಲ್ಪ ಸೊಂಟ ನೋವು, ಬೆನ್ನೋವು, ಕೈ ನೋವು, ಕುತ್ತಿಗೆ ನೋವು, ಮಂಡಿ ನೋವು ಇಂಥವೇ ಜಾಸ್ತಿ ಆಯ್ತಾ ಇದ್ದಾವೆ. ಅಂಥದ್ರಲ್ಲಿ ನನಗೆ ಈ ಥರ ಸೊಂಟ ಹಿಡ್ದಂಗೆ ಆಗ್ಬಿಡ್ತಲ್ಲ, ತುಂಬ ಭಯ ಅಂತ ಅನ್ನಿಸ್ಬಿಡ್ತು. ಏನು ಗೊತ್ತಾ, ಮುಖ್ಯವಾಗಿ ನಾವು ನೀರನ್ನ ಜಾಸ್ತಿ ಕುಡಿಬೇಕು. ನನಗೆ ಎರಡು ದಿನದಿಂದ ನೀರು ಜಾಸ್ತಿ ಕುಡಿಯೋದಕ್ಕಾಗಿಲ್ಲ.
ಇವಾಗ ಬೇಸಿಗೆ ಇರೋ ಕಾರಣದಿಂದ ನೀರನ್ನ ನಾವು ಎಷ್ಟು ನೀರು ಕುಡಿತೀವಿ ಅಷ್ಟು ಅಂದರೆ ಅಷ್ಟು ಒಳ್ಳೆಯದು. ನೀರನ್ನು ಮಾತ್ರ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡಬಾರ್ದು. ನಮ್ಮ ದೇಹಕ್ಕೆ ನೀರು ತುಂಬ ಅಂದರೆ ತುಂಬಾ ಮುಖ್ಯ. ಇನ್ನು ನೀರಿನ ಅಂಶ ಇರೋಂಥ ಹಣ್ಣುಗಳನ್ನು ಸಹ ನಾವು ತಿನ್ನಬೇಕು. ತಿನ್ನೋಕ್ಕಾಗಿಲ್ಲ ಅಂತಂದರೂ ಜ್ಯೂಸ್ನಾದರೂ ಮಾಡ್ಕೊಂಡು ಕುಡಿಬೇಕು. ಇಲ್ಲ ಅಂತಂದರೆ ಈ ರೀತಿ ಅದು ಇದು ಹೀಟ್ ಆಗೋದು, ನರ ಹಿಡಿಯೋದು, ಗ್ಯಾಸ್ಟ್ರಿಕ್ ಆಗೋದು, ಅದು ಇದು ಆಗೋದು ಅಂತ ಹೇಳ್ಬಿಟ್ಟು ಏನೇನಾದರೂ ಆಗಿಬಿಡುತ್ತೆ. ನನಗೂ ಅಷ್ಟೇ ನೀರು ಜಾಸ್ತಿ ಕುಡಿದಿರೋ ಕಾರಣ ಮೋಸ್ಟ್ಲಿ ಈ ಥರ ಆಗಿದೆ ಅಂತ ಅನಿಸುತ್ತೆ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಪ್ರತಿಯೊಬ್ಬರೂ ಅಷ್ಟೇ ನೀರನ್ನ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡಬೇಡಿ. ನೀರನ್ನ ಆದಷ್ಟು ಕುಡಿಯೋದಕ್ಕೆ ಪ್ರಯತ್ನ ಪಡಿ. ನೀರನ್ನ ಕುಡಿಯೋದಕ್ಕಾಗಿಲ್ಲ ಅಂತಂದರೆ ಮಜ್ಜಿಗೆನ ಮಾಡ್ಕೊಂಡು ಕುಡೀರಿ, ಜ್ಯೂಸನ್ನ ಮಾಡ್ಕೊಂಡು ಕುಡೀರಿ. ಈಗ ಜ್ಯೂಸ್ ಪ್ರತಿಯೊಬ್ಬರೂ ಮಾಡ್ಕೊಂಡು ಕುಡಿಯೋದಕ್ಕಾಗೋದಿಲ್ಲ. ಮಜ್ಜಿಗೆ ಅಂತಂದರೆ ಪ್ರತಿಯೊಬ್ಬರು ಮನೇಲಿ ಇದ್ದೇ ಇರುತ್ತೆ. ಅದನ್ನೇ ನೀರು ಮಜ್ಜಿಗೆ ಮಾಡ್ಕೊಂಡು ಕುಡೀರಿ ಅಥವಾ ನೀರನ್ನೇ ಕುಡೀರಿ. ಆದರೆ ನೀರನ್ನ ಮಾತ್ರ ಯಾರೂ ಕುಡಿಯೋದನ್ನು ಅವಾಯ್ಡ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಇವತ್ತು ನೈಟ್ ಊಟಕ್ಕೆ ಸೊಪ್ಪಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮೊಳ್ಳೆ ಹುಳ್ಳಿ ಕಾಳಿತ್ತು, ಹಾಗೆಯೇ ಮಿಕ್ಸ್ ಸೊಪ್ಪುಗಳಿತ್ತು. ಮೊಳ್ಳೆ ಹುಳ್ಳಿ ಕಾಳು ಮಿಕ್ಸ್ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ಬಸ್ ಸಾಂಬಾರು ಮಾಡಿಕೊಂಡ್ರೆ. ಇನ್ನೂ ಸ್ವಲ್ಪ ಮಳೆ ಬೇರೆ ಬರೋ ಹಾಗಿತ್ತು. ನಾನು ಅಮ್ಮ ಬರೋ ಅಷ್ಟರೊಳಗಡೆ ಸೊಪ್ಪು ಕಾಳೆಲ್ಲ ಬೇಯಿಸ್ಬಿಟ್ಟು ಹಾರೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದೆ. ಇನ್ನು ಅಮ್ಮ ಬಂದು ಅದನ್ನೆಲ್ಲ ರುಬ್ಬಿ ಸಾಂಬಾರೆಲ್ಲ ಮಾಡಿ ಮುದ್ದೆ ಎಲ್ಲ ಮಾಡ್ತಿದ್ದಾರೆ. ಬೈದರು ಒಟ್ಟಿನಲ್ಲಿ, ನೋಡ್ಕೊಂಡು ಓಡಾಡೋಕ್ಕಾಗಲ್ಲ, ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪದ್ರಲ್ಲಿ ಈ ರೀತಿ ಎಲ್ಲ ಮಾಡ್ಕೊತೀರಾ ಅಂತ. ಹೌದು ಅಲ್ವಾ? ಇನ್ನು ಅಮ್ಮ ಅಡುಗೆನ ಮಾಡ್ತಾಯಿದ್ರು. ನಾನು ಅವಳನ್ನ ಹೊರಗಡೆ ಕರ್ಕೊಂಬಂದು ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ನಮ್ಮನೆಯವರು ಕೂಡ ಬಂದರು, ಅವರೂ ಕೂಡ ಬೈದರು. ನನಗೂ ಗೊತ್ತೇ ಆಗಲಿಲ್ಲ ಅದು ಹೇಗಾಯಿತು ಅಂತ. ಮಾಮೂಲಿ ಹಂಗೆ ಕೂತ್ಕೊಂಡು ತಿಂಡಿನ ತಿನ್ನಿಸ್ತಾ ಇದ್ದೆ ಮಕ್ಕಳಿಗೆ. ತಿನ್ನಿಸಿ ಆಯಿತು, ಇನ್ನೇನು ಎದ್ದೇಳಬೇಕಲ್ಲ ಅಂತೇಳ್ಬಿಟ್ಟು ಸಡನ್ನಾಗಿ ಎದ್ದೆ. ಮಾಮೂಲಿಯಾಗಿ ಎದ್ದೆ, ಅದು ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ಇಬ್ಬರು ಕೈಲೂ ಬೈಸ್ಕೊಂಡಿದ್ದಾಯಿತು. ನನ್ನ ನೋವಿಗಿಂತ ಇವರಿಬ್ಬರು ಕೈಲಿ ಬೈಸ್ಕೊಂಡಿದ್ದೆ ಜಾಸ್ತಿ ಆಯಿತು. ಹೌದು ಅಲ್ವಾ, ಅವ್ರು ಹೇಳೋದ್ರಲ್ಲೂ ಅರ್ಥ ಇದೆ. ಏಕೆ ಅಂತಂದರೆ ಸಣ್ಣ ಮಕ್ಳಿಟ್ಕೊಂಡು ಈ ಥರ ಎಲ್ಲ ಆದರೆ ಭಾಳ ಕಷ್ಟ.
ಇಲ್ಲ.
ಕೇಳಿಸ್ಲಿಲ್ಲ.
ಆಚೆ ಅಂದಪ್ಪ ಅಮ್ಮ ಎಷ್ಟೊತ್ತಲ್ಲಿ ಬಂದೈತಲ್ಲ, ನಂಗೆ ಕಣ್ಣೇ ಇರ್ಲಿಲ್ಲ.
ಕಾಣಿಸೇ ಇರಲಿಲ್ಲ ಅಂತನಾ?
ಕಣ್ಣಿರ್ಲಿಲ್ಲ.
ಅವಳನ್ನ ಆಟ ಆಡಿಸ್ಕೊಂಡು ಒಳಗಡೆ ಕರ್ಕೊಂಬಂದ್ವಿ. ನಮ್ಮ ಮನೆಯವ್ರು ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿದರು. ಇನ್ನು ಅಮ್ಮ ಮುದ್ದೆನೇ ಕಟ್ತಾಯಿದ್ರು. ಸೊಪ್ಪಿನ ಸಾಂಬಾರಿಗೆ ಬಿಸಿ ಬಿಸಿ ಮುದ್ದೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದ್ರ ಜೊತೆಗೆ ಸೊಪ್ಪು ಒಗ್ಗರಣೆ, ಭರ್ಜರಿಯಾಗಿ ಒಂದು ಮುದ್ದೆ ಊಟ ಮಾಡ್ಬೋದು. ಇನ್ನು ನನ್ನ ಮಗಳಿಗೆ ಸ್ವಲ್ಪ ಸೊಪ್ಪಿನ ರಸನ ಇಟ್ಕೊಂಡಿದ್ದೆ. ಸೊಪ್ಪಿನ ರಸದಲ್ಲಿ ಮಕ್ಳಿಗೆ ಅನ್ನ ತಿನ್ನಿಸ್ತಾ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಏನು ಚೆನ್ನಾಗಿರುತ್ತೆ ಗೊತ್ತಾ? ಇನ್ನೂ ಒಂದು ಎರಡು ತುತ್ತು ಜಾಸ್ತಿನೇ ತಿನ್ನಬೇಕು ಅಂತ ಅನಿಸುತ್ತೆ. ನಾವೆಲ್ಲ ಜಾಸ್ತಿ ಅದೇ ಥರ ತಿಂತಿದ್ದು. ನಾನು ಇವಾಗ್ಲೂ ಅಷ್ಟೇ ಸ್ವಲ್ಪ ಆದ್ರೂ ಸರಿ ಸೊಪ್ಪಿನ ರಸದಲ್ಲಿ ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಜೀವನದಲ್ಲಿ ಸಿಗದೇ ಇರೋದನ್ನು ಹುಡುಕೋದಕ್ಕಿಂತ ಸಿಕ್ಕಿರುವುದನ್ನು ಕಾಪಾಡಿಕೊಳ್ಳಿ. ಕೆಲವೊಮ್ಮೆ ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತದೆ. ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.